ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ರಾಘವೇಂದ್ರಾಯ ನಮಃ. Rayarabhaktha ಚಾನಲ್ನ ವೀಕ್ಷಿಸುತ್ತಿರುವಂತಹ ತಂದೆ ತಾಯಿ ಸ್ವರೂಪರಾದಂತಹ ಹಿರಿಯರೆಲ್ಲರಿಗೂ, ಸಹೋದರ ಸಹೋದರೆಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ಇಲ್ಲಿ ರಾಯರ ದರ್ಶನವನ್ನ, ರಾಯರ ಚಿಂತನೆಯನ್ನ, ಪೂಜಾ ಕೈಂಕರ್ಯವನ್ನ ಹಾಗೂ ನಮ್ಮ ಸನಾತನ ಧರ್ಮದ ಒಂದಷ್ಟು ತಿಳುವಳಿಕೆಗಳನ್ನ ತಿಳಿದು ತಿಳಿಸುವಂತಹ ಕಾರ್ಯವನ್ನ ಮಾಡ್ತಿದ್ದೇನೆ. ಆ ಎಲ್ಲರಿಗೂ ಹೊಸ ವರ್ಷದ ಯುಗಾದಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ಶುಭಾಶಯನ ಕೋರ್ತಿದ್ದೇನೆ. ತಮ್ಮ ಶುಭಾಶಯವನ್ನು ನೀವು ಕಾಮೆಂಟ್ ನಲ್ಲಿ ತಿಳಿಸಬಹುದು, ನನಗೂ ಕೂಡ ಸಂತೋಷ ಆಗುತ್ತೆ ಅನ್ನೋ ಮೂಲಕ ಈಗ ಆಗಲೇ ಎಂಬತ್ತ ಎಂಟನೇ ಮಠ ದರ್ಶನವಾಗಿದೆ. ಮತ್ತಷ್ಟು ದರ್ಶನ ಮಾಡುವಂತಹ ಭಾಗ್ಯ ರಾಯರನ್ನು ಕೊಡ್ಲಿ. ನೂರ ಎಂಟನೇ ಮಠ ದರ್ಶನವನ್ನ ನಾನು ಮಂತ್ರಾಲಯದಲ್ಲಿ ಮಾಡ್ಕೊಳ್ಬೇಕು ಅಂತಿದ್ದೇನೆ. ರಾಯರ ಇಚ್ಛೆ, ಅದು ರಾಯರ ಇಚ್ಛೆ ಆಗಿರುತ್ತೆ. ಸೊ ಆ ನೂರ ಎಂಟನೇ ಮಠ ದರ್ಶನದಂದು ನಾವೆಲ್ಲರೂ ಸೇರೋಣ ಅಂತೇಳಿ ಈ ಒಂದು ಯುಗಾದಿಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೇನೆ. ಸೊ ಇನ್ನೇನು ನಾಳೆ ನಾಡಿದ್ದು ಈಗ ಯುಗಾದಿ ಇರೋದ್ರಿಂದ ಒಂದಷ್ಟು ನಿಮಗೆ ಮುಖ್ಯವಾದಂತಹ ವಿಷಯವನ್ನ ಹೇಳಲಿಕ್ಕೆ ಬಂದಿದ್ದೇನೆ, ಅದುವೇ ಯುಗಾದಿ ಬಗ್ಗೆ. ಇಲ್ಲಿ ಆ ಬೇವು ಬೆಲ್ಲವನ್ನ ತಿಂದು ಹೊಸ ವರ್ಷದ ಮೊದಲನೇ ದಿನವನ್ನ ಸಂಭ್ರಮಿಸಿ ಮನೆಯವರೆಲ್ಲ ಸಂತಸದಿಂದ ಆಚರಿಸುವಂತಹ ಹಬ್ಬವೇ ಈ ಯುಗಾದಿ. ಈ ಬಾರಿ ಯುಗಾದಿ ಹಬ್ಬ ಮಾರ್ಚ್ ಮೂವತ್ತೊಂದನೇ ತಾರೀಕು ಮೂವತ್ತನೇ ತಾರೀಕು ಬಂದಿದೆ. ಆದ್ರಿಂದ ಯುಗಾದಿ ಹಬ್ಬಕ್ಕೆ ನಾನು ಹೇಳುವಂತಹ ಈ ಐದು ವಸ್ತುಗಳನ್ನ ನೀವು ಮನೆಗೆ ತಂದಿದ್ದೇ ಆದಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಆ ವಸ್ತುಗಳ ಮೂಲಕ ನಿಮ್ಮ ಮನೆಗೆ ಬಂದಂತೆ. ಹಾಗಾದ್ರೆ ಲಕ್ಷ್ಮೀ ದೇವಿ ಬಂದ್ ಆಯ್ತು ಅಂದ್ರೆ ನಿಮ್ಗೆ ಯಾವ ತರ ಕಷ್ಟ ಇರುತ್ತೆ ಹೇಳಿ? ಈಗ ಎಲ್ಲಾ ತರದ ಕಷ್ಟ ಈಗ ಹಣದಿಂದಲೇ ಆದ್ರಿಂದ ಲಕ್ಷ್ಮೀ ತಾಯಿಯೇ ನಿಮ್ ಮನೆಗೆ ಬಂದ್ಬಿಟ್ರೆ ಯಾವ ಕಷ್ಟನೂ ಕೂಡ ಇರಲ್ಲ. ಅದರಿಂದ ಈ ಮಾಡೋದ್ರಿಂದ ಈ ಐದು ವಸ್ತುವನ್ನ ತರೋದ್ರಿಂದ ನಿಮ್ಗೆ ವರ್ಷ ಪೂರ್ತಿ ಇದರಿಂದ ಹಣದ ಯಶಸ್ಸು ಕೂಡ ಬರುತ್ತೆ, ಹಣದ ಬಲ ಕೂಡ ಬರುತ್ತೆ ಅಂತ ಹೇಳ್ತೇನೆ. ಹಾಗಾದ್ರೆ ಯುಗಾದಿ ಸಮಯದಲ್ಲಿ ಈ ಐದು ವಸ್ತುಗಳನ್ನು ತಂದು ನಿಮ್ಮ ಮನೆ ದೇವರ ಒಂದು ಕೋಣೆಯಲ್ಲಿಟ್ಟು ಮನೆಯಲ್ಲಿನ ಎಲ್ಲಾ ನೆಗೆಟಿವ್ ಶಕ್ತಿಗಳನ್ನು ದೂರವಾಗಿ ಸದಾ ನಿಮಗೆ ಮನೆ ದೇವರ ಅನುಗ್ರಹ ಇರುತ್ತೆ ಅನ್ನೋದು ಕೂಡ ನಾನಿಲ್ಲಿ ಹೇಳ್ತೇನೆ. ಯುಗಾದಿ ಸಮಯದಲ್ಲಿ ದೇವರ ಕೋಣೆಯಲ್ಲಿ ಮರೆಯದೆ ಈ ಅರಿಶಿಣದಿಂದ ತಯಾರಿಸಿದಂತಹ ಅಕ್ಷತೆಯನ್ನ ಇಡಬೇಕು. ದೇವರ ಕೋಣೆಯಲ್ಲಿ ಅಕ್ಷತೆ ಇಟ್ಟರೆ ಕುಟುಂಬ ಸದಸ್ಯರೆಲ್ಲರ ಪ್ರತಿ ಕೆಲಸದಲ್ಲೂ ಕೂಡ ಗುರುಬಲ ಬಂದು ಲಕ್ಷ್ಮೀ ದೇವಿಯ ಜೊತೆಗೆ ವಿಶೇಷವಾದಂತಹ ಯಶಸ್ಸು ಕೂಡ ನಿಮ್ಗೆ ಉಂಟಾಗುತ್ತೆ. ಮತ್ತೆ ಅಕ್ಷತೆಯನ್ನ ಹೇಗೆ ತಯಾರಿಸ್ಕೊಳ್ಬೇಕಂದ್ರೆ, ಚೆನ್ನಾಗಿ ಇರುವಂತಹ ಒಂದು ಪಾಲಿಶ್ ಮಾಡಿದಂತಹ ಅಕ್ಕಿ ಕಾಳುಗಳು ಸಿಕ್ಕಿದ್ರೆ ಅಲ್ಲಿ ಸ್ವಲ್ಪ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನ ಬೆರೆಸಿ ಅದನ್ನ ನಂತರ ಅರಿಶಿಣವನ್ನ ಬೆರೆಸಿ ಅಕ್ಷತೆಯನ್ನ ತಯಾರು ಮಾಡಿಕೊಳ್ಬೇಕು. ಮತ್ತು ಇದರಲ್ಲಿ ನುಚ್ಚು ಅಕ್ಕಿಯನ್ನ ಯಾವುದೇ ಕಾರಣಕ್ಕೂ ಅಕ್ಷತೆಯಲ್ಲಿ ಬಳಸಬಾರದು. ಮತ್ತು ನೀವು ತಯಾರು ಮಾಡಿದಂತಹ ಅಕ್ಷತೆಯನ್ನ ಒಂದು ಕೆಂಪು ವಸ್ತ್ರದಿಂದ ಆ ಗಂಟು ಹಾಕಿ ಆ ಒಂದು ಗಂಟನ್ನ ಕಟ್ಟಬೇಕು. ನಂತರ ಆ ಅಕ್ಷತೆಯ ಒಂದು ಕಟ್ಟಿದಂತಹ ಗಂಟು ಮನೆಯ ಸದಸ್ಯರೆಲ್ಲರಿಗೂ ಸ್ಪರ್ಶ ಮಾಡಬೇಕು. ಒಂದು ದೃಷ್ಟಿಯನ್ನ ತೆಗೆಯೋ ತರ ಆ ಸ್ಪರ್ಶ ಮಾಡಿ ಅದನ್ನ ನಮಸ್ಕಾರ ಮಾಡಿಸ್ಕೊಂಡು ಈ ಕೆಲಸವನ್ನ ಯುಗಾದಿಯ ಹಬ್ಬ ಬರ್ತೇನೆ ಅಂತ ಮುಂಚೆನೆ ಅದನ್ನ ಮಾಡಿಟ್ಕೋಬೇಕು. ನಿತ್ಯವೂ ಈ ಒಂದು ಈ ಒಂದು ಗಂಟನ್ನ ಧೂಪ ಆರತಿಯನ್ನ ತೋರಿಸಿ ಅದಕ್ಕೂ ಕೂಡ ಧೂಪ ಆರತಿಯನ್ನ ತೋರಿಸ್ಬೇಕು. ಮತ್ತೆ ಯುಗ ಯುಗಾದಿಯ ಹಬ್ಬ ದಿನಸ್ತಂದು ಏನ್ ಮಾಡ್ಬೇಕು ಅಂದ್ರೆ ಆ ಅಕ್ಷತೆಯನ್ನ ಆ ಗಂಟನ್ನ ಬಿಚ್ಚಿ ಅದರಲ್ಲಿನ ಅಕ್ಷತೆಯನ್ನ ಸ್ವಲ್ಪ ಮನೆಯ ಎಲ್ಲಾ ಸದಸ್ಯರು ಕೂಡ ಒಂದು ತಲೆ ಮೇಲೆ ಎರಡು ಕಾಳುಗಳನ್ನ ಹಾಕಬೇಕು. ಮತ್ತೆ ಉಳಿದ ಏನು ಉಳಿದಿರ್ತವೆ ಅಕ್ಷತೆಯನ್ನ ನೀವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡು ದೇವರ ಕೋಣೆಯಲ್ಲಿ ಅಥವಾ ನೀವು ಆ ಹಣ ಇಡುವಂತಹ ಜಾಗದಲ್ಲಿ ಇಲ್ಲ ಬೀರುವಿನಲ್ಲಿ ಇಟ್ಕೊಂಡು ಒಂದು ಮುಖ್ಯವಾದಂತಹ ದಿವಸ ಅಂದ್ರೆ ನೀವು ಮನೆ ಹೊರಗೆ ಹೋಗ್ಬೇಕಾದ್ರೆ, ಒಂದು ಯಾವ್ದೋ ಒಂದು ಮುಖ್ಯವಾದಂತಹ ವಿಷಯಕ್ಕೆ ಹೋಗ್ಬೇಕಾದ್ರೆ ಒಂದು ತಲೆಯ ಮೇಲೆ ಎರಡು ಅಕ್ಕಿ ಕಾಳನ್ನ ಇಟ್ಕೊಂಡು ಹೋಗೋದ್ರಿಂದ ನಿಮ್ಗೆ ಯಶಸ್ಸು. ಹೀಗೆ ಮಾಡ್ತಾ ಬಂದ್ರೆ ನಿಮ್ಗೆ ಆ ಅಕ್ಷತೆಯಲ್ಲಿರುವಂತಹ ಶಕ್ತಿ, ಸರ್ವ ದೇವತೆಗಳ ಕೃಪೆ ನಿಮ್ಗೆ ನೀವು ಪಾತ್ರರಾಗ್ತೀರಾ ಅಂತ ಹೇಳ್ಬೋದು. ಮತ್ತೆ ಯುಗಾದಿ ಹಬ್ಬಕ್ಕೆ ಮುನ್ನ ಮನೆಗೆ ತರುವಂತಹ ತಂದು ಇಡಬೇಕಾದಂತಹ ಎರಡನೇ ವಸ್ತು ಅಂದ್ರೆ ಅದು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ನವಿಲುಗರಿ. ಇಲ್ಲಿ ದೇವತೆಗಳಲ್ಲಿ ದೇಗುಲಗಳಲ್ಲಿ ನವಿಲುಗರಿ ಬಳಸಿ ದೇವರಿಗೆ ಗಾಳಿಯನ್ನ ಬೀಸ್ತಾ ಇರ್ತಾರೆ. ಈ ವಿಶೇಷವಾದಂತಹ ವಸ್ತುವನ್ನ ಮನೆಯಲ್ಲಿ ಇಡೋದ್ರಿಂದ ನಿಮಗೆ ಮನೆಯಲ್ಲಿನ ಎಲ್ಲಾ ನೆಗೆಟಿವ್ ಶಕ್ತಿ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಬರ್ತದೆ. ಅದು ಮನೆಯಲ್ಲಿರುವಂತಹ ದೇವತೆಗಳ ವಿಗ್ರಹ ಫೋಟೋಗಳಿಗೆ ನಿತ್ಯವೂ ನೀವು ಸಮಯ ಪೂಜೆ ನಂತರ ಒಂದು ಸಮಯ ತೆಗೆದುಕೊಂಡು ಪೂಜೆಯ ಬಳಿಕ ನೀವು ನಿಧಾನವಾಗಿ ಗಾಳಿಯನ್ನು ಬೀಸೋದ್ರಿಂದ ಇದರಿಂದ ವಿಶೇಷವಾದಂತಹ ಪುಣ್ಯ ಫಲ ನಿಮ್ಗೆ ಲಭಿಸುತ್ತೆ. ನಿಮಗಿರುವಂತಹ ಒಂದು ಆರ್ಥಿಕ ಸಮಸ್ಯೆ ಏನಿರುತ್ತೆ, ಈ ಸಾಲ ಬಾಧೆ ಇವೆಲ್ಲ ಸ್ವತಃ ದೇವರೇ ನೀವು ನಿಂತು ಆ ಇಲ್ಲಿ ಕಲ್ಯಾಣೋತ್ಸವ ಎಲ್ಲ ಮಾಡ್ತಾರೆ ನೋಡಿ, ತಿರುಪತಿಯಲ್ಲಿ ಮಾಡುವಂತಹ ಒಂದು ಗಾಳಿ ಸೇವೆ ಮಾಡ್ತಾರಲ್ಲ, ಅದೇ ರೀತಿ ನೀವು ಕೂಡ ಅದು ಮಾಡಿದ ರೀತಿ ನಿಮಗೆ ಪುಣ್ಯ ಪುಣ್ಯ ಕೂಡ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತೇನೆ. ಮತ್ತೆ ಯುಗಾದಿ ಹಬ್ಬಕ್ಕೆ ಮುನ್ನ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಒಂದು ತಾಮ್ರದ ಚೊಂಬನ್ನ ತಂದಿಡಬೇಕು. ಈಗಾಗ್ಲೇ ನೀವೇನ ತಾಮ್ರ ಚೊಂಬು ತಂದಿದ್ರೆ ಅದಕ್ಕೆ ನಿತ್ಯವೂ ಕೂಡ ನೀವು ನೀರನ್ನ ತುಂಬಿಸಿ ಒಂದು ದೇವರ ಕೋಣೆಯಲ್ಲಿ ಇಡಬೇಕು. ಆ ಚೊಂಬಿಗೆ ಅರಿಶಿಣ ಮತ್ತೆ ಕುಂಕುಮ ಹಚ್ಚಿ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ನೀರನ್ನ ತುಂಬಿಸಿ ದೇವರ ಮುಂದಿಡಬೇಕು. ಹೀಗೆ ಮಾಡಿದ್ರೆ ಸಕಲ ದೇವತೆಗಳ ಅನುಗ್ರಹ ಆ ಮನೆ ಮಂದಿಗೆಲ್ಲ ಪ್ರಾಪ್ತಿಯಾಗುತ್ತೆ. ಮತ್ತೆ ಶುದ್ಧ ಜಲದ ಅಭಿವೃದ್ಧಿ, ಈ ಶುದ್ಧ ಜಲ ಅಂದ್ರೆ ಅಭಿವೃದ್ಧಿಯ ಒಂದು ಸಂಕೇತ ಹಾಗೂ ಒಂದು ಶಾಂತಿಯ ಸಂಕೇತವಾಗಿರುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ ಕೂಡ ನೆಲೆಸಿ ಒಂದು ವಾತಾವರಣ ಚೆನ್ನಾಗಿರುತ್ತೆ. ಒಂದು ದೈವ ಶಕ್ತಿಯ ಒಂದು ಶಕ್ತಿ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಕೂಡ ಇರುತ್ತೆ ಅಂತ ಹೇಳ್ತೇನೆ. ಮತ್ತೆ ನೀರನ್ನ ಬದಲಿಸುವಾಗ ಆ ಹಳೆ ನೀರನ್ನ ನೀವು ತೆಂಗಿನ ಮರಕ್ಕಾಗ್ಲಿ ಅಥವಾ ತುಳಸಿ ಗಿಡಕ್ಕಾಗಿ ಹಾಕಿ ಉಳಿದ ನೀರನ್ನ ನೀವು ಸ್ವಲ್ಪ ನಿಮ್ಮ ಎಲ್ಲರ ಒಂದು ಕುಟುಂಬ ಸದಸ್ಯರ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಇದರಿಂದ ಯುಗಾದಿ ಹಬ್ಬದ ಒಳಗೆ ಅಥವಾ ನಂತರ ಕೂಡ ಸಾಕಷ್ಟು ಶುಭ ಸುದ್ದಿಗಳು ಕೂಡ ನಿಮ್ಗೆ ಬರುತ್ತೆ ಅಂತ ಹೇಳ್ಬೋದು. ಮತ್ತೆ ದೇವರ ಕೋಣೆಯಲ್ಲಿ ಮುಖ್ಯವಾಗಿ ಇಡಲೇಬೇಕಾದಂತಹ ಮೂರನೇ ವಸ್ತು ಅಂದ್ರೆ ಅದು ವೀಳ್ಯದೆಲೆ. ದುಡ್ಡನ್ನು ಆಕರ್ಷಿಸುವಂತಹ ಶಕ್ತಿ ಆ ವೀಳ್ಯದೆಲೆಗಿದೆ. ಮತ್ತು ನಾನಾ ಒಂದು ಕೆಲಸಗಳಿಗೆ, ತಾಂತ್ರಿಕ ಪರಿಹಾರಗಳಿಗೆ ವೀಳ್ಯದೆಲೆನ ಬಳಸೇ ಬಳಸ್ತಾರೆ. ಇದು ಹನುಮನಿಗೆ ಹನುಮನಿಗೆ ಎಷ್ಟು ಪ್ರಿಯನೋ ಅಷ್ಟೇ ಲಕ್ಷ್ಮೀ ದೇವರುಗಳು ಕೂಡ ವೀಳ್ಯದೆಲೆ ಅಂದ್ರೆ ಬಹಳ ಪ್ರೀತಿ. ಆದ್ರಿಂದ ವೀಳ್ಯದೆಲೆ ಆಹಾರ ಮಾಡಿ ಮನೆಗೆ ಸಮೀಪ ಇರುವಂತಹ ಆಂಜನೇಯ ಸ್ವಾಮಿಯ ಒಂದು ದೇವಳಕ್ಕೆ ದೇಗುಲಕ್ಕೆ ಹೋಗಿ ಯುಗಾದಿಯ ಮುನ್ನ ಒಮ್ಮೆ ಕೊಟ್ಟು ಬರಬೇಕು. ಅಥವಾ ವೀಳ್ಯದೆಲೆಯ ಮೇಲೆ ನೀವು ಗಂಧದಿಂದ ಶ್ರೀರಾಮ ಎಂದು ಬರೆದು ದೇವರಿಗೆ ಆ ದೇವರ ಕೋಣೆಯಲ್ಲಿ ಇಡಬೇಕು. ಯುಗಾದಿ ಬರುವವರೆಗೂ ಕೂಡ ಆ ವೀಳ್ಯದೆಲೆ ಮೇಲೆ ನೀವು ಶ್ರೀರಾಮ ಎಂದು ಸಾಧ್ಯವಾಗದರೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬರಿಬೇಕು. ಮತ್ತೆ ಅರಿಶಿನ ಕುಂಕುಮನ ಹಚ್ಚಬೇಕು. ಈ ಒಂದು ಯುಗಾದಿ ಹಬ್ಬ ದಿನದಂದು ಈ ವೀಳ್ಯದೆಲೆ ಮೇಲೆ ಅರಿಶಿನ ಕುಂಕುಮ ನೀವೇನು ಹಚ್ಚಿರ್ತೀರಾ, ಆ ಮನೆ ಸದಸ್ಯರೆಲ್ಲರೂ ಅದನ್ನ ಒಂದು ಹಣೆಗೆ ಇಡ್ತಾ ಬರಬೇಕು. ಹಾಗಾಗಿ ಈ ಯುಗಾದಿಗೂ ಮುನ್ನ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಆಮೆಯ ಚಿಕ್ಕ ಬೊಂಬೆ ಅಥವಾ ಒಂದು ವಿಗ್ರಹವನ್ನ ತಂದಿಟ್ಟು, ಪುಗಾರದ ದಳ ಅಂದ್ರೆ ಒಂದು ಹೇಳ್ತಾರಲ್ಲ, ಆಮೆ ಸಿಗುತ್ತೆ ಒಂದು ಚಿಕ್ಕದು, ಅದು ಆಮೆ ಅಂದ್ರೆ ಅದು ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಎಂದು ಅಂತೇಳಿ ನಂಬಲಾಗಿದೆ. ಅದರಿಂದ ಈ ಲಕ್ಷ್ಮೀ ದೇವಿಯ ಜೊತೆಗೆ ವಿಷ್ಣು ದೇವರ ಒಂದು ಪರಿಪೂರ್ಣ ಅನುಗ್ರಹಕ್ಕೆ ತಪ್ಪದೆ ಯುಗಾದಿ ಮುನ್ನ ಮನೆಗೆ ತಂದು ಸ್ವಲ್ಪ ಸಮಯ ಹಾಲಿನಲ್ಲಿ ನೆನೆಸಿಡಬೇಕು. ಶುದ್ಧ ಜಲದಿಂದ ನೀವು ತೊಳೆದು ಬಟ್ಟೆಯಲ್ಲಿ ಒರೆಸಿ ಗಂಧ ಕುಂಕುಮವನ್ನ ಹಚ್ಚಿ ಬೊಟ್ಟನ್ನ ಇಟ್ಟು ಅದನ್ನ ಉತ್ತರ ದಿಕ್ಕಿನಲ್ಲಿ ಆಮೆಯ ವಿಗ್ರಹವನ್ನ ಇಡಬೇಕು. ನಿತ್ಯವೂ ಕೂಡ ಪೂಜಿಸುತ್ತಾ ದೇವರಿಗೆ ಮಾಡುವಂತಹ ಧೂಪವನ್ನ ತೋರಿಸಿ, ಇದರಿಂದ ಮನೆಯಲ್ಲಿ ಒಂದು ಧನಾತ್ಮಕವಾದಂತಹ ಶಕ್ತಿ ಉಂಟಾಗಿ ಸರ್ವಕಾಲದಲ್ಲೂ ನಿಮಗೆ ಶುಭಗಳನ್ನ ನೋಡುತ್ತೀರಿ. ಈ ವಸ್ತುಗಳ ಜೊತೆಗೆ ಯುಗಾದಿಯಿಂದ ನೀವು ಮನೆಗೆ ಸಾಧ್ಯವಾದರೆ ಶಕ್ತಿಗೆ ಅನುಸಾರವಾಗಿ ನೀವು ಬೆಳ್ಳಿಯ ಬಂಗಾರದ ಒಂದೇನ ವಸ್ತುವನ್ನು ತೆಗೆದುಬಹುದು. ಮತ್ತೆ ಆ ಈ ಒಂದು ನೀವು ವಸ್ತ್ರ ಕೂಡ ಹೊಸ ಬಟ್ಟೆಯನ್ನ ಕೂಡ ನೀವು ತಗೋದ್ರಿಂದ ಒಳ್ಳೇದು. ಈ ಐದು ವಸ್ತುಗಳು ಯಾವ್ದಾದ್ರೂ ಕೂಡ ನೀವು ಎರಡರಿಂದ ಮೂರು ವಸ್ತುಗಳಾದ್ರೂ ನೀವು ಮನೆಗೆ ತಂದು ಆ, ನಾವು ಹೇಳಿದಂತಹ ಈ ನಿಯಮದಲ್ಲಿ ಪಾಲಿಸಿದರೆ ಈ ವರ್ಷ ಪೂರ್ತಿ ನಿಮಗೆ ಸರ್ವ ಯಶಸ್ಸು, ಹಣ ಹಣದ ಸಮಸ್ಯೆ ಲಾಭನೇ ಹೊರತು ನಷ್ಟನೇ ಇರಲ್ಲ. ಹಣದ ಸಮಸ್ಯೆ ಹೋಗಿರುತ್ತೆ, ಮತ್ತೆ ಸಾಲ ಮಾಡಿದ ಸಾಲ ಕೂಡ ತೀರುತ್ತೆ. ಇದನ್ನೆಲ್ಲ ಈ ಮಾಹಿತಿಗೆ ಕೊಟ್ಟ ಪ್ರಕಾರ ನೀವು ನಡೆದುಕೊಳ್ಳಿ. ಮತ್ತೆ ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಹಂಚಿ. ನಿಮಗೆಲ್ಲರಿಗೂ ನಾನು ಯುಗಾದಿ ಹಬ್ಬದ ಮತ್ತೊಮ್ಮೆ ಶುಭಾಶಯನ ಕೋರ್ತೇನೆ. ಪ್ರತಿಯೊಬ್ಬರೂ ಕೂಡ ಯಾವುದೇ ರೀತಿಯ ಸಾಲ ಬಾಧೆ ಇರದೆ ತಮ್ಮ ಸ್ವಂತ ಒಂದು ದುಡ್ಡಿನಲ್ಲಿ ಒಂದಷ್ಟು ಜನರಿಗೆ ಸಹಾಯ ಮಾಡುವಂತಹ ಶಕ್ತಿ ಆ ರಾಯರು ನಿಮಗೆ ಕೊಡ್ಲಿ ಅಂತೇಳಿ ಈ ಒಂದು ವಿಶೇಷವಾದಂತಹ ಯುಗಾದಿ ಹಬ್ಬದಿಂದ ತಮ್ಮೆಲ್ಲರಿಗೂ ನಾನು ಶುಭಾಶಯ ಕೋರ್ತೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಪ್ರತಿ ವಾರವೂ ಕೂಡ ರಾಘವೇಂದ್ರ MatadaDarshana ನೋಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.